ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಸಹಕಾರ ಸಂಘದಿಂದ ಸಾಲ ಪಡೆದ ಷೇರುದಾರರು ಸಕಾಲದಲ್ಲಿ ಸಾಲವನ್ನು ಮರುಪಾವತಿ ಮಾಡಿದರೆ ಮಾತ್ರ ಸಂಘಗಳು ಉಳಿಯಲು ಸಾಧ್ಯವಾಗುತ್ತದೆ ಎಂದು ಕಾಯಕಯೋಗಿ ಸಹಕಾರ ಸಂಘದ ಅಧ್ಯಕ್ಷ ಎಂ ಶಿವಕುಮಾರ್ ಅವರು ಸಲಹೆ ನೀಡಿದರು. ನಗರದ ಹಿಂದಿ ಭವನದಲ್ಲಿ ನಡೆದ ಕಾಯಕಯೋಗಿ ಸಹಕಾರ ಸಂಘದ ಪ್ರಸಕ್ತ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಕಳೆದ 6 ವರ್ಷಗಳಿಂದ ದುಡಿಯುವ ವರ್ಗದವರ ಪರವಾಗಿ ನಿಂತಿರುವ ಕಾಯಕಯೋಗಿ ಸಹಕಾರ ಸಂಘದ ಬೀದಿ ಬದಿ ವ್ಯಾಪಾರಿಗಳು, ರೈತರು, ವಿವಿಧ ಕಾಯಕದಲ್ಲಿ ತೊಡಗಿರುವ ಕಾಯಕಯೋಗಿಗಳಿಗೆ ಸಹಕಾರ ಸಂಘದ ಮೂಲಕ ಸಾಲ ನೀಡಿ ಆರ್ಥಿಕ ಅಭಿವೃದ್ಧಿಗೆ ನೆರವಾಗಿದೆ. ಆದರೆ ಕೆಲವರು ಪಡೆದ ಸಾಲವನ್ನು ನೀಡದೆ ನ್ಯಾಯಾಲಯದ ಮೆಟ್ಟಿಲೇರುವಂತೆ ಮಾಡಿರುವುದು ಸಹಕಾರ ತತ್ವಕ್ಕೆ ವಿರುದ್ಧವಾಗಿದೆ. ಯಾವುದೇ ಸಂಘಗಳು ಅಭಿವೃದ್ಧಿಯಾಗಬೇಕಾದರೆ ಸಾಲ ಮರುಪಾವತಿ ಮಾಡಬೇಕೆಂದು ಮನವಿ ಮಾಡಿದರು. ಸಂಘದ ನಿರ್ದೇಶಕ ಎಚ್.ಎಸ್. ಇಂದುಧರ್ ಅವರು ಮಾತನಾಡಿ, ಸಹಕಾರವೇ ಜೀವನ, ಜೀವನವೇ ಸಹಕಾರ ಎಂಬ ತತ್ವದಡಿಯಲ್ಲಿ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಆದರ್ಶಗಳ ಅನುಷ್ಠಾನದೊಂದಿಗೆ ಉದಯವಾದ ಕಾಯಕಯೋಗಿ ಸಹಕಾರ ಸಂಘ ಹಲವಾರು ಜನರಿಗೆ ಆರ್ಥಿಕವಾಗಿ ನೆರವಾಗಿದೆ. ಜನೋಪಯೋಗಿ ಯೋಜನೆಗಳು ಹೊಂದಿರುವ ಸಂಘ ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಜನಪರ ಕೆಲಸಗಳನ್ನು ಮಾಡಲೆಂದು ಸಾರ್ವಜನಿಕರಿಗೆ ಅಗತ್ಯ ಎಂದು ಮಾತನಾಡಿದರು. ಇನ್ನು ನಿರ್ದೇಶಕ ಎಂ.ಎಸ್. ಮಂಜುನಾಥ್ ಮಾತನಾಡಿ, ಗ್ರಾಮೀಣ ಜನತೆ ಬದುಕನ್ನು ಹಸನುಗೊಳಿಸುವಲ್ಲಿ ಸಹಕಾರ ಸಂಘಗಳು, ಹಾಲು ಉತ್ಪಾದಕರ ಸಂಘ, ವಿವಿಧೋದ್ದೇಶ ಸಹಕಾರ ಸಂಘಗಳು ಮಹತ್ತರ ಪಾತ್ರ ವಹಿಸಿದ್ದು, ಸದಸ್ಯರು ಸಂಘದ ಉದ್ದೇಶಗಳನ್ನು ಅರ್ಥೈಸಿಕೊಂಡು ಕಾಯಕಯೋಗಿ ಸಹಕಾರ ಸಂಘದಲ್ಲಿ ಸಕಾಲವಾಗಿ ಸಾಲವನ್ನು ತೀರಿಸಬೇಕೆಂದು ಮಾತನಾಡಿದರು. ಇನ್ನು ಕಳೆದ ಕೆಲವು ವರ್ಷಗಳಿಂದ ಸಂಘದ ಕಾರ್ಯದರ್ಶಿಯಾಗಿ ಕರ್ತವ್ಯ ನಿರ್ವಹಿಸಿದ ಸಿ.ಟಿ. ಗುರುಪ್ರಸಾದ್ ಅವರನ್ನು ಸನ್ಮಾನಿಸಿ ಬೀಳ್ಕೊಡಲಾಯಿತು. ಸಂಘದ ಮಾಜಿ ಅಧ್ಯಕ್ಷೆ ಅಪರ್ಣ ಶಿವಕುಮಾರ್, ನಿರ್ದೇಶಕ GK. Venkatesh, Anjanappa, Siddalingamurthy, G. Mahanthappa, Doctor B. Yogesh ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ಡೈಮಂಡ್ ಟಿವಿ, ಮಂಡ್ಯ.
ಅಭಿನಂದನೆಯನ್ನು ಸಲ್ಲಿಸಿದ್ದೀವಿ. ಷೇರುದಾರರು ಸಾಲ ತಗೊಂಡೋಗಿರೋದನ್ನ ಸಾಲ ಕಟ್ಟಿದ್ರೆ ಮಾತ್ರ ಸಹಕಾರ ಸಂಘ ಉಳ್ಕೊಳ್ಳುತ್ತೆ. ಇದು ಎಲ್ರಿಗೂ ಅನ್ವಯ ಆಗುತ್ತೆ. ದಯಮಾಡಿ ಕಾಯಕಯೋಗಿ ಸಹಕಾರ ಸಂಘದಿಂದ ಯಾರ್ಯಾರು ಸಾಲವನ್ನು ಪಡೆದು ಅನುಕೂಲ ಪಡ್ಕೊಂಡಿದ್ರೋ ಅವರು ತಮ್ಮ ಸಾಲದ ಮೊತ್ತವನ್ನು ವಾಪಸ್ ಸಕಾಲಕ್ಕೆ ವಾಪಸ್ ನೀಡಬೇಕು. ಅದ್ರ ಮೂಲಕ ಸಹಕಾರ ಸಂಘ ಅಭಿವೃದ್ಧಿ ಆಗೋದಕ್ಕೆ ಮತ್ತೆ ಬೇರೆ ಷೇರುದಾರರಿಗೂ ಕೂಡ ಸಹಾಯ ಆಗೋದಕ್ಕೆ ಅನುಕೂಲ ಆಗ್ತದೆ. ಇದನ್ನ ಮನಗಂಡು ಸಾಲಗಾರರು ಮತ್ತು ಜಾಮೀನುದಾರರು ಯಾವತ್ತೂ ಸಹಕಾರ ಸಂಘದ ಆಧಾರ ಸ್ತಂಭಗಳಿದ್ದಾಗೆ. ನಮ್ಮ ಆಧಾರ ಸ್ತಂಭಗಳು ಷೇರುದಾರರು ಅನ್ನೋದಕ್ಕಿಂತ ಈಗ ಸದ್ಯಕ್ಕೆ ಸಾಲ ತಗೊಂಡೋಗಿರೋರು ಮತ್ತು ಜಾಮೀನುದಾರರು, ಇವರೇ ನಮ್ಮ ಸಹಕಾರ ಸಂಘದ ಆಧಾರ ಸ್ತಂಭಗಳು. ದಯಮಾಡಿ ನಮ್ಮ ಸಂಘದಲ್ಲಿ ಸಾಲ ತಗೊಂಡೋಗಿರೋರು ವಾಪಸ್ ಕಟ್ಟಬೇಕು ಅಂತೇಳಿ ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ.
Thank you sir.
ಸರಿ.